ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನೋಡಿ ಸ್ನೇಹಿತರೆ, ಒಂದು ತಿಂಗಳ ಹಿಂದೆ ನಾನು ಒಂದು ವಿಡಿಯೋ ಮಾಡಿದ್ದೆ. 2026ರಲ್ಲಿ ಹೊಸ ನೇಮಕಾತಿ, ಹಾಗೆಯೇ ಯಾವುದು ಡ್ಯೂ ಇದೆ, 1200 ಡ್ರೈವರ್ ಪೋಸ್ಟ್ಗಳು ಅಥವಾ ಇನ್ನೂ ಯಾವ್ಯಾವ ಡ್ಯೂ ಇದ್ದಾವೆ, ಎಲ್ಲರನ್ನೂ ಕರೀತಾರೆ, ಎಲ್ಲರೂ ತಗೋತಾರೆ, ತಗೊಳ್ಳೇಬೇಕು, ಆರಾಮಾಗಿರಿ, ತಲೆ ಕೆಡಿಸ್ಕೊಬೇಡಿ ಅಂತ ಒಂದು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ನೋಡಿ, ದಯವಿಟ್ಟು ಡೌಟ್ ಇದ್ದರೆ ನನ್ನ ವೀಡಿಯೋಗಳು ನೋಡ್ಕೊಂಬನ್ನಿ. ಒಂದು ತಿಂಗಳಿಂದ ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ, 2026ರಲ್ಲಿ ನೇಮಕಾತಿ ಆಗುತ್ತೆ ಅಂತ. ಆ ವಿಡಿಯೋ ಮಾಡಿದಾಗ ಕೆಲವರು ಕಮೆಂಟ್ ಹಾಕಿದರು ಸ್ನೇಹಿತರೆ, ಯಾವ ಆಧಾರದಲ್ಲಿ ಹೇಳ್ತೀಯ ನೀನು, ಏನು ಪ್ರೂಫ್ ಇದೆ, ಏನು ಪ್ರೂಫ್ ಇಟ್ಕೊಂಡು ಮಾತಾಡ್ತಾ ಇದೆಯಾ, 2026ರಲ್ಲಿ ನೇಮಕಾತಿ ಆಗುತ್ತೆ ಅಂತ, ತಗೊಳ್ಳಲ್ಲ, ಎಲ್ಲ ಕಾಂಟ್ರಾಕ್ಟ್ ಬೇಸಿಸ್ ತಗೋತಾ ಇದ್ದಾರೆ ಡ್ರೈವರ್ಗಳನ್ನ, ತಗೊಳ್ಳೋದಿಲ್ಲ, ಹೊಸ ನೇಮಕಾತಿ ಆಗೋದಿಲ್ಲ ಅಂತ ಕಮೆಂಟ್ಗಳು ಮಾಡಿದರು. ನೀವು ಕೂಡ ನೋಡಿದ್ರ ಸ್ನೇಹಿತರೆ, ಇದರಲ್ಲಿ ಕೆಲವರು ಮಾಡಿದ್ದಾರೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಚೆಕ್ ಮಾಡ್ಕೊಂಬನ್ನಿ. ಒಂದು ತಿಂಗಳ ಹಿಂದೆಯೇ ಹೇಳಿದ್ದೆ ಸ್ನೇಹಿತರೆ ನಾನು. ಆಗ ಸ್ವಲ್ಪ ವಿರೋಧ ಕೂಡ ಮಾಡಿದರು, ನಿನಗೆ ಏನು ಗೊತ್ತು ಅಂತ. ನೋಡಿ ಸ್ನೇಹಿತರೆ, ಇದೇ ಥರ ನಾನು ಮುಂಚೆ ಅರ್ಜುನ ಆನೆ ಸತ್ತಾಗ ಇಡೀ ಅರಣ್ಯ ಅಧಿಕಾರಿಗಳಲ್ಲಿ ಯಾರೂ ಹೇಳಿರಲಿಲ್ಲ ಯಾವಾಗ ಮತ್ತೆ ಕಾರ್ಯಾಚರಣೆ ಆಗುತ್ತೆ ಅಂತ. ನನ್ನ ವಿಡಿಯೋ ತೆಗೆದು ನೋಡಿ, ನೀವು ಚೆಕ್ ಮಾಡ್ಕೊಳ್ಳಿ. ನಾನೇ ಮೊದಲ ಬಾರಿಗೆ ಹೇಳಿದ್ದು ಸ್ನೇಹಿತರೆ, ಇದೇ ಡೇಟಲ್ಲಿ ಕಾರ್ಯಾಚರಣೆ ಆಗುತ್ತೆ ಅಂತ ಒಂದು ತಿಂಗಳ ಹಿಂದೆಯೇ ಹೇಳಿದ್ದೆ. ಅದೇ ಡೇಟ್ಗೆ ಕಾರ್ಯಾಚರಣೆ ಆಯಿತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಮಗೇನಂದರೆ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಒಂದು ಉಪಯೋಗ ಆಗಬೇಕಷ್ಟೇ. ನನಗೇನು ಲಕ್ಷಾಂತರ ರೂಪಾಯಿ ದುಡ್ಡು ಬರಲ್ಲ, ಅಂಥ ವ್ಯೂಸ್ ಕೂಡ ನನಗೇನು ಆಗ್ತಾಯಿಲ್ಲ ಯೂಟ್ಯೂಬಲ್ಲಿ ಸ್ನೇಹಿತರೆ. ನೀವೇ ನೋಡ್ತಾ ಇದ್ದೀರ ನನಗೆ ಎಷ್ಟು ವ್ಯೂಸ್ ಇದೆ, ಎಷ್ಟು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ. ನೋಡಿ ಸ್ನೇಹಿತರೆ, ವಿಷಯ ಇಷ್ಟೇ. ಮೊನ್ನೆ ನಡೆದಂತಹ ಸಭೆಯಲ್ಲಿ ರಾಮಲಿಂಗಾರೆಡ್ಡಿ ಅವರೇ ಕೂಡ ಹೇಳಿದ್ದಾರೆ, ಹಾಗೆಯೇ ಆರ್ಥಿಕ ಇಲಾಖೆಯಿಂದ ಕೂಡ ಅಪ್ರೂವಲ್ ಆಗಿದೆ ಸ್ನೇಹಿತರೆ. 6824 ಪೋಸ್ಟ್ ಸಾರಿಗೆ ಇಲಾಖೆಗೆ ಈಗ ಅನುಮೋದನೆ ಆಗಿದೆ ಸ್ನೇಹಿತರೆ. ನೇಮಕಾತಿ ನಡೆಯುತ್ತೆ 2026ರಲ್ಲಿ. ನಿಮಗೆ ವಿತ್ ಪ್ರೂಫ್ ಸಮೇತ ಹಾಕ್ತೀನಿ, ಒಂದ್ಸರಿ ನೋಡ್ಕೊಳ್ಳಿ ಸ್ನೇಹಿತರೆ. ಏಕೆಂದರೆ ಕೆಲವರು ಸುಮ್ಮನೆ ಮಾತಾಡ್ತಾರೆ, ಏನು ಗೊತ್ತು, ಅದು ಗೊತ್ತು, ಇದು ಗೊತ್ತು ಅಂತ. ನನಗೆ ಗೊತ್ತಿರೋದಕ್ಕೆ ಹೇಳೋದು ಸ್ನೇಹಿತರೆ, ನಾನು ಇದುವರೆಗೂ ಯಾವುದೂ ಸುಳ್ಳು ಹೇಳಿಲ್ಲ. ಏನು ಹೇಳಿದ್ದೀನಿ ಅದು ಆಗಿದೆ. ನೀವು ಬೇಕಾದ್ರೆ ಚೆಕ್ ಮಾಡಿ, ಆಮೇಲೆ ನೀವು ಹೇಳ್ತಿರೋ ಸುಳ್ಳು ಅಂತ ಖಂಡಿತ ಹೇಳ್ಬೋದು. ಏನಿಲ್ಲ ಸ್ನೇಹಿತರೆ, ಒಂದು ನಾಲ್ಕು ಜನಕ್ಕೆ ಯೂಸ್ ಆಗಬೇಕು ಅಂತ ಒಂದು ವಿಡಿಯೋ ಮಾಡೋದು ನಾನು. ಕೆಲವರು ಹೇಳಿದರು ಯೂಟ್ಯೂಬಲ್ಲೇ, ಕೆಲವರು ಯೂಟ್ಯೂಬರ್ಸ್ ಕೂಡ ಹೇಳಿದರು ಯಾವುದೇ ಕಾರಣಕ್ಕೂ ಹೊಸ ನೇಮಕಾತಿ ಆಗೋದಿಲ್ಲ ಅಂತ. ನಾನು ಒಂದು ತಿಂಗಳ ಹಿಂದೆನೇ ಹೇಳಿದ್ದೆ, ಈಗಲೂ ಹೇಳ್ತೀನಿ, 2026ರಲ್ಲಿ ನೇಮಕಾತಿ ಆಗುತ್ತೆ ಹೊಸದಾಗಿ ಸ್ನೇಹಿತರೆ.
ಅದಕ್ಕೂ ಕೂಡ ಸಾಕ್ಷಿ ಇದೆ. ಮೊನ್ನೆ ಸಭೆಯಲ್ಲೇ ಹೇಳಿದ್ದಾರೆ, ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ, ಆರ್ಥಿಕ ಇಲಾಖೆಯಿಂದ ಅದಕ್ಕೆ ಅಪ್ರೂವಲ್ಲು ಕೂಡ ಆಗಿದೆ, ಅನುಮೋದನೆ ಸಿಕ್ಕಿದೆ. ಆಯಿತಾ? ಇದಕ್ಕಿಂತ ಇನ್ನೇನು ಬೇಕು ಸ್ನೇಹಿತರೆ? ಆರಾಮಾಗಿರಿ ಸ್ನೇಹಿತರೆ, ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗ್ಬೇಡಿ, ಖಂಡಿತ ಕರೀತಾರೆ. ಏನು ಡ್ಯೂ ಇದೆ, ಹಳೆ ಪೋಸ್ಟ್ಗಳು, ಡ್ರೈವರ್ಗಳು ಎಲ್ಲ ತಗೋತಾರೆ. ಮತ್ತು ಹೊಸ್ದಾಗಿ ಕೂಡ ಡಿಕಮ್ಸಿ ತಗೋತಾರೆ ಸ್ನೇಹಿತರೆ. ಹೊಸ್ದಾಗಿ ಕೂಡ ನೇಮಕಾತಿ ಆಗುತ್ತೆ. ನೀವು ಇದೆಲ್ಲ ಸೈಡಿಗಿಟ್ಟು ಕರೀತಾರೋ ಇಲ್ವೋ ಅಂತ ಈ ಡೌಟ್ ಎಲ್ಲ ಬಿಟ್ಬಿಟ್ಟು ಆರಾಮಾಗಿ ನಿಮ್ಮ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಏನಾಗಬೇಕು ಅದನ್ನು ರೆಡಿ ಮಾಡ್ಕೊಳ್ಳಿ. ಕೆಲವೊಂದಲ್ಲಿ ಇನ್ಸಿಲ್ ಚೇಂಜ್ ಇರುತ್ತೆ, ಹಿಂದೆ ಮುಂದೆ ಆಗಿರುತ್ತೆ ನೇಮ್ಗಳು, ಅದು ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ DLಗಳು ರಿನ್ಯೂವಲ್ ಆಗಬೇಕಾ ಅದು ನೋಡ್ಕೊಳ್ಳಿ. ಇಲ್ಲ ಇನ್ನೂ ನಿಮಗೆ ಟ್ರ್ಯಾಕ್ ಟ್ರೈನಿಂಗ್ ಬೇಕಾ ಅದ್ರ ಕಡೆ ಗಮನ ಹರಿಸಿ ತಗೊಳ್ಳಿ, ಟ್ರ್ಯಾಕ್ ಟ್ರೈನಿಂಗ್ ತಗೊಳ್ಳಿ, ಟ್ರ್ಯಾಕು ಟ್ರೈನಿಂಗ್ ತಗೊಳ್ಳಿ, ಹೆಲ್ಪ್ ಆಗುತ್ತೆ. ಇದೇನಿದೆ ನಿಮ್ಮ ಕರ್ತವ್ಯಗಳನ್ನ ನೀವು ರೆಡಿ ಮಾಡ್ಕೊಳ್ಳಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ. 2026ರಲ್ಲಿ ಫೆಬ್ರವರಿ ಅಥವಾ ಮಾರ್ಚಲ್ಲಿ ಖಂಡಿತ ಕಾಲಾಗುತ್ತೆ, ಕರೀತಾರೆ. ಎಲ್ಲರೂ ಚೆನ್ನಾಗಿ ಗಾಡಿ ಓಡಿಸಿ ಕೆಲಸ ತಗೊಳ್ಳಿ. ಏಕೆಂದರೆ ಎಷ್ಟೋ ವರ್ಷಗಳಿಂದ ಈ ಆಸೆ ಇಟ್ಕೊಂಡು ಕಾಯ್ತಾ ಇದ್ದಾರೆ ಸ್ನೇಹಿತರೆ, ತಗೊತಾರೆ, ಆರಾಮಾಗಿರಿ. ಅದಕ್ಕೆ ಬೇಕಾದಂತಹ ತಯಾರಿಗಳನ್ನ ನೀವು ಮಾಡ್ಕೊಳ್ಳಿ ಅಂತ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಅಪ್ಡೇಟ್ಗಳನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಗಳು ನೋಡಿ ಸ್ನೇಹಿತರೆ, ಗೊತ್ತಾಗುತ್ತೆ ನಾನು ಏನು ಹೇಳಿದ್ದೆ, ಈಗ ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ.